ರಾಜ್ಯದಲ್ಲಿ ನಡೆದ ಮೂರು ಉಪಚುನಾವಣೆಯಲ್ಲಿ ಹಾವೇರಿಯ ಶಿಗ್ಗಾಂವಿ ಕ್ಷೇತ್ರದಲ್ಲಿ ಕೈ ಅಭ್ಯರ್ಥಿ ಯಾಸಿರ್ ಖಾನ್ ಪಠಾಣ್ ಗೆಲುವಿನ ನಗೆ ಬೀರಿದ್ದಾರೆ. ಈ ಗೆಲುವಿನ ಹಿಂದೆ ಸಚಿವ satishjarkiholi ತಂತ್ರಗಾರಿಕೆ ಕೆಲಸ ಮಾಡಿದೆ. ಹೌದು, ಶಿಗ್ಗಾಂವಿ ಕ್ಷೇತ್ರದ ಜವಾಬ್ದಾರಿ ಹೊತ್ತಿದ್ದ ಸಚಿವ satishjarkiholi ಬಿಜೆಪಿ ನಾಯಕರಿಗೆ ಶಾಕ್ ನೀಡಿದ್ದಾರೆ. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಕಟ್ಟಿದ್ದ ಕೋಟೆ satishjarkiholi ಅವರ ಹೊಡೆತಕ್ಕೆ ಛಿದ್ರ ಛಿದ್ರವಾಗಿದೆ. ಬೈ ಎಲೆಕ್ಷನ್ ಸಂಪೂರ್ಣ ಉಸ್ತುವಾರಿ ಹೊತ್ತಿದ್ದ satishjarkiholi ಸಂಭಾವ್ಯ ಬಂಡಾಯ ನಾಯಕರನ್ನ ಮೊದಲೇ ಗುರುತಿಸಿ ನಾಮಪತ್ರ ಘೋಷಣೆಗೆ ಮೊದಲೇ ಪ್ರಮುಖ ನಾಯಕರ ಮನವೊಲಿಸಿದ್ರು. ನಾಮಪತ್ರ ಸಲ್ಲಿಕೆ ನಂತರ ಅಜ್ಜಂಪೀರ್ ಖಾದ್ರಿ ಬಂಡಾಯ ಶಮನಕ್ಕೆ ಸಿಎಂ ಸಿದ್ದರಾಮಯ್ಯ ಕೂಡ ಪ್ರವೇಶಿಸಿದ್ರು. ಸಣ್ಣ ಸಣ್ಣ ಜಾತಿ ಮತಗಳನ್ನ ಸಂಘಟಿಸಿದ satishjarkiholi ಮುಖ್ಯವಾಗಿ ಅಹಿಂದ ಮತಗಳನ್ನ ಸಮರ್ಥವಾಗಿ ಒಟ್ಟುಗೂಡಿಸಿದ್ರು. ಅಲ್ಲದೆ ಬಸವರಾಜ ಬೊಮ್ಮಾಯಿ ಅವರ ಅಸ್ತ್ರದಲ್ಲಿ ತಿರುಗೇಟು ಕೊಟ್ಟು ಅವರ ಕ್ಷೇತ್ರದ ಕಾರ್ಯಕರ್ತರಲ್ಲಿ ಒಗ್ಗಟ್ಟು ಮೂಡಿಸುವಲ್ಲಿ ಯಶಸ್ವಿಯಾದರು. ಕ್ಷೇತ್ರದಲ್ಲಿ ಪ್ರತಿ ಬಾರಿ ಒಳ ಒಪ್ಪಂದದ ಸುದ್ದಿಯಾಗಿ ಕಾಂಗ್ರೆಸ್ ಸೋಲುತ್ತಿತ್ತು. ಆದರೆ ಈ ಬಾರಿ ಒಳ ಒಪ್ಪಂದದ ರೂಮರ್ ಹಬ್ಬಲು ಬೆಳಗಾವಿ ಸಾಹುಕಾರ ಅವಕಾಶ ಕೊಡಲಿಲ್ಲ. ಇತ್ತ ಪ್ರಬಲ ಲಿಂಗಾಯತ ವರ್ಗದವರ ಮತ ಸೆಳೆಯಲು ಮಠಾಧೀಶರ ಅಸ್ತ್ರವನ್ನ ಬಳಸಿಕೊಂಡು satishjarkiholi ಲಿಂಗಾಯತ ಎಲ್ಲಾ ಮಠಗಳಿಗೂ ಹೋಗಿ ಆಶೀರ್ವಾದ ಪಡೆದರು. ಅಂತಿಮವಾಗಿ ಸಮರ್ಪಕ ಸಂಪನ್ಮೂಲ ಹಂಚಿಕೆಯಲ್ಲೂ ಯಶಸ್ವಿಯಾಗಿ ಶಿಗ್ಗಾಂವಿಯ ಮುಸ್ಲಿಮರಿಗೂ ನಾಯಕರಾಗಿ ಹೊರಹೊಮ್ಮಿದ್ರು. satishjarkiholi ಅವರ ಉಸ್ತುವಾರಿಯ ನಡುವೆ ಕ್ಷೇತ್ರಕ್ಕೆ ಜಮೀರ್ ಬಂದು ಹೋದದ್ದು ಕಾಂಗ್ರೆಸ್ ಪ್ಲಸ್ ಆಗಿದ್ದು, ಶಿಗ್ಗಾವಿಯಲ್ಲಿ ಐತಿಹಾಸಿಕ ಗೆಲುವಿಗೆ ಸಾಕ್ಷಿಯಾಗಿದೆ.